ಯೇಸುವಿಗೆ ಸ್ತೋತ್ರ. ಇಂದು 8 ಡಿಸೆಂಬರ್ 2025. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯದ 4ನೇ ವಾಕ್ಯ. ಹಿರಿ ಕುರುಬನು ಪ್ರತ್ಯಕ್ಷನಾಗುವಾಗ ನೀವು ದೇವರ ಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ಹೊಂದುವಿರಿ. ಒಮ್ಮೆ ಪೇತ್ರನು ಯೇಸುವಿಗೆ, ಇಗೋ, ನಾವು ಎಲ್ಲ ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದೆವು, ನಮಗೆ ಏನು ದೊರಕುವುದು ಎಂದು ಕೇಳಲು, ಯೇಸು ಅವರಿಗೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಹೊಸ ಸೃಷ್ಟಿಯಲ್ಲಿ ಮನುಷ್ಯಕುಮಾರನು ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕೂತುಕೊಳ್ಳುವಾಗ ನನ್ನನ್ನು ಹಿಂಬಾಲಿಸಿರುವ ನೀವು ಸಹ 12 ಸಿಂಹಾಸನಗಳ ಮೇಲೆ ಕೂತುಕೊಂಡು ಇಸ್ರಾಯೇಲಿನ 12 ಕುಲಗಳಿಗೆ ನ್ಯಾಯ ತೀರಿಸುವಿರಿ. ಮತ್ತಾಯನು ಬರೆದ ಸುವಾರ್ತೆ 19ನೇ ಅಧ್ಯಾಯದ 27ರಿಂದ 28 ವಾಕ್ಯ. ಪೌಲನು ತನ್ನ ಐಹಿಕ ಸೇವೆಯ ಕೊನೆಯ ಗಳಿಗೆಯಲ್ಲಿ ತಿಮೋತಿಯನಿಗೆ ಪತ್ರಿಕೆಯನ್ನು ಬರೆಯುವಾಗ ಹೇಳಿರುವಂಥದ್ದು, ನಾನಂತೂ ಈಗಲೇ ಪಾನದ್ರವ್ಯವಾಗಿ ಅರ್ಪಿತನಾಗುತ್ತಾ ಇದ್ದೇನೆ. ನಾನು ಹೊರಟು ಹೋಗಬೇಕಾದ ಸಮಯವು ಸಮೀಪಕ್ಕೆ ಬಂದದೆ. ಶ್ರೇಷ್ಠ ಹೋರಾಟವನ್ನು ಮಾಡಿದ್ದೇನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ. ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ. ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು. ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು. 2 ತಿಮೋತಿ 4ನೇ ಅಧ್ಯಾಯ 6ರಿಂದ 8 ವಾಕ್ಯ. ಯೇಸುಸ್ವಾಮಿಯು ತನ್ನ ಐಹಿಕ ಸೇವೆಯ ಕಾಲದಲ್ಲಿ ತಾನು ಶ್ರಮೆ ಮರಣವನ್ನು ಅನುಭವಿಸುವುದಕ್ಕಿಂತ ಮುಂಚಿತವಾಗಿ ತನ್ನ ಶಿಷ್ಯರನ್ನು ದೃಢಪಡಿಸುವುದಕ್ಕೆ ಹೇಳಿದಂತಹ ಮಾತು, ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು. ಯಾಕೆಂದರೆ ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯದ 3ರಿಂದ 4 ವಾಕ್ಯ. ಪೇತ್ರನು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ಸಭೆಯ ಹಿರಿಯರಿಗೆ ಪ್ರಬೋಧಿಸುವಂಥದ್ದು, ದೇವರು ಸ್ವರಕ್ತವನ್ನು ಕೊಟ್ಟು ಸಂಪಾದಿಸಿರುವ ಸಭೆಯ ಮೇಲ್ವಿಚಾರಣೆಯನ್ನು ನಿಮಗೆ ಒಪ್ಪಿಸಿಕೊಟ್ಟಿರಲಾಗಿ ನೀವು ದೇವರ ಚಿತ್ತದ ಪ್ರಕಾರ ಇಷ್ಟಪೂರ್ವಕವಾಗಿಯೂ ಸಿದ್ಧ ಮನಸ್ಸಿನಿಂದ ವಿಶ್ವಾಸಿಗಳಿಗೆ ಮಾದರಿಯಾಗಿ ದೇವರು ವಹಿಸಿರುವ ಸೇವೆಯನ್ನು ಮಾಡುವವರಾದರೆ, ಕರ್ತನು ತಾನೇ ಹೇಳಿರುವಂತೆ ನಿಮ್ಮನ್ನು ಕರಕೊಂಡು ಹೋಗಿ ತನ್ನ ಬಳಿಗೆ ಸೇರಿಸಿಕೊಳ್ಳುವನು ಹಾಗೂ ಜಯಮಾಲೆಯನ್ನು ಕೊಡುವವನಾಗಿದ್ದಾನೆ. ಈ ಜಯಮಾಲೆಯು ಕೇವಲ ದೇವರ ಸೇವಕರಿಗೆ ಮಾತ್ರವಲ್ಲ, ತನ್ನ ಪ್ರತ್ಯಕ್ಷತೆಗಾಗಿ ಪವಿತ್ರತೆಯಿಂದ ಜೀವಿಸುವ ಎಲ್ಲರಿಗೂ ಕೊಡುವವನಾಗಿದ್ದಾನೆ. ಪ್ರಿಯರೇ, ಇದೇ ಕ್ರೈಸ್ತರಾದ ನಮಗಿರುವ ಅತ್ಯಂತ ಬೆಲೆ ಕಟ್ಟಲಾಗದ ಆಶೀರ್ವಾದ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.